ಸ್ನೇಹಿತರೆ, ನಾವು ಸತ್ತಂತೆ ಕನಸು ಬಿದ್ದರೆ ಏನು ಅರ್ಥ ಇದೆ ಅದಕ್ಕೆ, ಹಾಗೆ ಸ್ವಪ್ನಶಾಸ್ತ್ರ ಅದಕ್ಕೆ ಯಾವ ರೀತಿಯಾದಂತಹ ಸೂಚನೆಯನ್ನ ಹೇಳುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತೆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಸಾವೆಂದ್ರೆ ಯಾರಿಗೆ ತಾನೇ ಭಯ ಇರೋದಿಲ್ಲ ಹೇಳಿ? ಎಲ್ಲರೂ ಕೂಡ ಸಾವಿಗೆ ಭಯ ಪಡಲೇಬೇಕು, ಇದು ಸರ್ವೇ ಸಾಮಾನ್ಯ. ಒಂದು ವೇಳೆ ಕನಸಲ್ಲಿ ನಮ್ಮ ಮರಣ ಕಾಣಿಸಿಕೊಂಡ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅನೇಕ ಸೂಚನೆಗಳನ್ನ ಅದು ನಮಗೆ ತಿಳಿಸುತ್ತೆ. ಅವುಗಳು ಯಾವುದಂತ ಹೇಳಿದ್ರೆ, ನಾವು ಸತ್ತಕನಸು ಇದು ಉತ್ತಮ ಆರೋಗ್ಯದ ಸೂಚನೆಯನ್ನ ತಿಳಿಸುತ್ತೆ. ಅನಾರೋಗ್ಯದಿಂದ ಇದ್ದವರು ಆದಷ್ಟು ಬೇಗ ಚೇತರಿಕೆ ಕಾಣ್ತಾರೆ ಅಂತ ಅರ್ಥ. ಸಾವಿನ ಕನಸು ನಿಮ್ಮ ಆಯಸ್ಸಿನ ಹೆಚ್ಚಳ ಅಥವಾ ದೀರ್ಘಾಯುಷ್ಯವನ್ನ ಕೂಡ ಸೂಚಿಸುತ್ತೆ. ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳಿಗೆ ಈ ಕನಸು ಸಂಕೇತವಾಗಿರುತ್ತೆ. ಸಾವಿನ ಕನಸು ಅದೃಷ್ಟದ ಸಂಕೇತ ಅಂತ ಕೂಡ ನಂಬಲಾಗಿದೆ.
ಚಟ್ಟದ ಮೇಲೆ ಮಲಗಿಕೊಂಡಂತೆ ಕನಸು ಬಿದ್ದರೆ ಅದು ಹಣ ಮತ್ತು ಲಾಭದ ಮೊತ್ತವನ್ನ ತೋರಿಸುತ್ತೆ.
ಸ್ನೇಹಿತರೆ, ಹಾಗಾಗಿ ಕನಸಿನಲ್ಲಿ ನಮ್ಮ ಮರಣ ಕಾಣಿಸಿಕೊಂಡ್ರೆ ಭಯಪಡಬೇಕಾಗಿಲ್ಲ. ಸ್ವಪ್ನಶಾಸ್ತ್ರದ ಪ್ರಕಾರ ಇದು ನಮಗೆ ಶುಭವನ್ನೇ ನೀಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.